ಸರ, ನಮ್ಮ ಅಜ್ಜಿ ರತ್ 15 ವರ್ಷದಿಂದ ಸರ, ಅವರು ಹೃದಯ ಅಪಘಾತದಿಂದ ತೀರ್ಕೊಂಡ್ರಿ ಸರ. ಅವ್ರಿಗೆ ಆ ನಂತರ ನಮ್ಮ ಸಣ್ಣಪ್ಪ ರೀ, ಅವರು ಹೃದಯ ಅಪಘಾತದಿಂದ ತೀರ್ಕೊಂಡ್ರಿ ಸರ. ಆ ಮತ್ತು ನಮ್ಮ ನಡಿನ ಅಪ್ಪ ರೀ, ಅವರಾದರೂ ಹೃದಯ ಅಪಘಾತದಿಂದ ತೀರ್ಕೊಂಡ್ರಿ ಸರ.
ಏನು ಹೆಸರು ರೀ?
ಅವರು ರಾಣಪ್ಪ ಯಲ್ಲಪ್ಪ ಹಾದಿಮನಿ ಸರ. ಮುಂದೆ ಆ ನಂತರ ನಮ್ಮ ಅಕ್ಕ ರೀ, ನನಗಿಂತ ಹಿರಿಯಾಕಿ ಆಕಿ ಹೃದಯ ಅಪಘಾತ ಅವ್ರ ಮಣ್ಣು ಕೊಡಕ್ಕೆ ಬಂದ್ರಿ, ಅವರು ಎರಡೇ ದಿವ್ಸಕ್ಕೆ ತೀರ್ಕೊಂಬಿಟ್ರಿ ಸರ.
ಹ್ಞೂ. ಪಾರವ್ ಅನ್ರಿ ಅವರು?
ಪಾರವರಿ ಎರಡೇ ದಿವ್ಸಕ್ಕೆ ತೀರ್ಕೊಂಬಿಟ್ರಿ ಸರ. ಆ ನಂತರ ಇಷ್ಟು ನಮ್ಮ ಮೃತಪಟ್ಟವ್ರು ಅಂತಂದ್ರೆ 7 ಜನ ಇದೇ ಹೃದಯ ಅಪಘಾತದಿಂದನ ಅವರು ತೀರ್ಕೊಂಡ್ರಿ ಸರ.
ಹ್ಞೂ.
ಆ ನಂತರ 4 ಮಂದಿ ರೀ ನಮ್ಮ ಮನ್ಯಾಗ ಅದು ಹೃದಯ ಅಪಘಾತದಿಂದ ಅವರು ಸ್ಟಂಟ್ ಹಾಕಿ ಅವರು ಸ್ವಲ್ಪ ಅವರು ನರಳಾಡ್ತಿದ್ದಾರೆ ಸರ. ಅವರು ಈಗ ನಾವು ಚಿಕಿತ್ಸೆ ಪಡ್ಕೋತಾ ಇದೀವಿ ಸರ, ಅದೀವಿ ಸರ.
ಇಲ್ಲ ನೋಡಿ. ಹಾಂ.
ಈಗಾಗಲೇ ನಮ್ಮ ಮೃತಪಟ್ಟ ಅಂದ್ರೆ 7 ಜನ ರೀ. ಈಗ ಸ್ಟಂಟ್ ಹಾಕಿದವರು 4 ಜನ ರೀ ಸರ. 4
ಈಗೆಲ್ಲ ಅವ್ರಿಗೆ ಹೆಂಗೆ ತಿಂಗಳ ಮೆಡಿಕಲ್ ಖರ್ಚು ಎಷ್ಟು ಬರುತ್ತೆ, ಹೆಂಗೆ ಮಾಡತ್ತೀರಿ?
ಒಬ್ಬೊಬ್ಬರಿಗೆ 6,000ರಿಂದ 7,000 ರೂಪಾಯಿ ಮೆಡಿಕಲ್ ಖರ್ಚು ಬರ್ತೈತೆ ರೀ ಸರ.
ಹ್ಞೂ.
6,000ರಿಂದ 7,000 ರೂಪಾಯಿ ಬರ್ತೈತೆ ರೀ. ಈಗಾಗಲೇ ಸಾಲ ಸೂಲ ಮಾಡ್ಯಾರಿ. ಇರಾಕ 1 ಎಕರೆ 20 ಗುಂಟೆ ಆಸ್ತಿ ಐತ್ರಿ ಸರ. ಎಲ್ಲ ಇದೇ ಪ್ರಾಬ್ಲಮ್ನಿಂದ ಅದನ್ನು ಮಾರಿ ಅವ್ರಿಗೆಲ್ಲ ಮತ್ತು ಏನು ಮತ್ತು ನೋಡಕ್ಕೆ ಬರಂಗಿಲ್ಲ ರೀ ಸರ.
ಹೌದೌದು.
ನಮಗೆ ಯಾವ ಅಧಿಕಾರಿ ಬಂದಿಲ್ಲ ರೀ ಸರ. ನಮಗೆ ಯಾವುದು ಸೌಲಭ್ಯನೂ ಸಿಕ್ಕಿಲ್ಲ ರೀ ಸರ. ಏನೂ ಇಲ್ಲ ರೀ ಸರ. ನಾವು ದುಡಿಯುವಂಥ ಕೂಲಿ ಅಂತ ಜನರಿ ನಾವು. ಈಗಾಗಲೇ ಕೂಲಿ ಕೆಲಸನ ಮಾಡ್ತೀವಿ ರೀ ಸರ.
ಈಗ ಇಷ್ಟೆಲ್ಲ ಮ್ಯಾಲ ಮ್ಯಾಲ ಆಗೈತಲ್ಲ, ಆದಾಗ ಈಗ ಜಿಲ್ಲಾ ಮಟ್ಟದ ಆರೋಗ್ಯ ಅಧಿಕಾರಿಗಳು ಎಲ್ಲ ಇರ್ತಾರೆ, ಅವ್ರು ಬಂದು ಒಂದೇ ಫ್ಯಾಮಿಲಿ ಹಿಂಗೆ ಆದತ್ತ ಅದನ್ನು ಸ್ವಲ್ಪ ಅದನ್ನು ಎನ್ಕ್ವೈರಿ ಮಾಡುವಂಥ ಕೆಲಸ ಆಗ್ಬೇಕಾಗಿತ್ತು.
ಹಾಂ ರೀ ಸರ್. ಹಾಂ ರೀ. ಯಾರೂ ಅಧಿಕಾರಿ ಬಂದಿಲ್ಲ ರೀ ಸರ್. MLAಗಳು ಬಂದಿಲ್ಲ, MPಗಳು, ಯಾವ ಅಧಿಕಾರಿ ಇದಕ್ಕೂ ಬಂದು ಭಾಗವಹಿಸಿಲ್ಲ ರೀ ಸರ.
ಇದಕ್ಕೆ ಏನು ಕಾರಣ ಅನ್ನೋದ್ರ ಬಗ್ಗೆ ಯಾವ ಡಾಕ್ಟರು ಏನು?
ಯಾವ ಡಾಕ್ಟ್ರನ್ನೂ ಇದ್ರ ಅನುಭವ ಏನೂ ಹೇಳಿಲ್ಲ ರೀ ಸರ ನಮ್ಗೆ.
ಹ್ಞೂ.
ಯಾವ ಅನುಭವನೂ ಹೇಳಿಲ್ಲ ರೀ ಸರ. ನಾವು ಆರಾಮಿಲ್ಲ ಅಂತ ನಾವು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಬೇಕ್ರಿ ಸರ. 4ರಿಂದ 5 ಲಕ್ಷ ರೂಪಾಯಿ ಮಟ್ಟ ಖರ್ಚು ರೀ. ಅವ್ರನ್ನ ಆರಾಮ ಮಾಡ್ಕೊಂಬರ್ಬೇಕಾರೆ ಅಷ್ಟು ಹಣ ಹಾಕಿ ಆರಾಮ ಮಾಡ್ಕೊಂಬಂದಿರಿ ಸರ್.
ಅಲ್ಲ, ಈಗ ನೀವರಾಗಲಿ ಯಾರೊಬ್ಬರು ಈಗ ಸರ್ಕಾರಿ ಡಾಕ್ಟ್ರಿಗೆ ಅದು ಹಿಂಗೆ ಮ್ಯಾಲ ಮ್ಯಾಲ ನಮ್ಮ ಕುಟುಂಬಕ್ಕೆ ಆಗತೈತಿ, ಏನಿರ್ಬೋದು ಅನ್ನೋದನ್ನ ಏನಾರ ವಿಚಾರ ಮಾಡುವಂಥದ್ದು ಮಾಡಿ
ಅಷ್ಟು ಅಂದ್ರೆ ನಾವು ಮಾಡಿಲ್ಲ ರೀ ಸರ. ಅಷ್ಟು ಮಾಡಿಲ್ಲ ರೀ ಸರ. ಯಾವ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ನಾವು ಏನು ಹೋಗಿ ಸೌಲಭ್ಯಗಳು ತೊಗೊಂಡಿಲ್ಲ ರೀ ಸರ.
ಇಲ್ಲ ನೋಡಿ.
ಬರೀ
ಈಗೇನಾದ್ರೂ ಏನು ಆಗ್ಬೇಕಂತೀರಿ ನಿಮಗೆ? ಏನಾರ ಒಂದು ಬೇಕಲ್ಲ ಸಹಾಯ ಸಹಕಾರ,
ಬೇಕ್ರಿ ಸರ, ನಮಗೆ ಯಾವುದೋ ಒಂದು ನ್ಯಾಯ ಸಿಗ್ಬೇಕ್ರಿ. ಇದರಿಂದ ಒಂದು ಏನೋ ಪರಿಹಾರ ಸಿಗ್ಬೇಕ್ರಿ ಸರ ನಮ್ಗೆ. ನಾವು ಸಹಾಯ ಅಂತೂ ಆಗ್ಬೇಕ್ರಿ ಸರ ನಮ್ಗೆ.
ಸಹಾಯ ಹಸ್ತ
ಅದಾದ್ರೆ ನಮ್ಗೆ ಸ್ವಲ್ಪ ಜೀವನ ಬದುಕಕ್ಕೆ ಒಂದು ದಾರಿ ಆಕತ್ರಿ ಸರ. ಇಲ್ಲಿಕಾರ ಬದುಕಕ್ಕೆ ದಾರಿ ಇಲ್ಲ ರೀ ಸರ.
ಆ 15 ವರ್ಷದ ಹುಡುಗಂದಂತೂ ಭಾಳ ಇದು, ಅಷ್ಟು ಸಣ್ಣ ವಯಸ್ಸಾಗ
ಹೌದು ಸರ್, ಹೌದು ರೀ ಸರ್. 15 ವರ್ಷದ ಹುಡುಗನೂ ಸ್ಟಂಟ್ ಹಾಕಿಸಿ ಸರ್. ಈಗ ಅದು ಸ್ವಲ್ಪ ಆರಾಮಿಲ್ಲ ಅಂದ್ಕನಾಗ ಪ್ರೈವೇಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗುದ್ರಿ ಸರ.
ಅವ್ರು ಹೆಂಗೆ ಬರ್ತೈತಿ ಹಿಂಗಾಗೈತೆ ಅನ್ನೋದು ನಿಮ್ಗೆ?
ಪ್ರೈವೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಮತ್ತು ಹಿಂಗೈತ್ರಿ, ಹಿಂಗೆ ಮಾಡಿಸ್ಲೇಬೇಕಂತ ಹೇಳ್ತಾರೆ. ಒಂದು ನರ ಬ್ಲಾಕ್ ಐತಿ, 2 ನರ ಬ್ಲಾಕ್ ಐತಿ, ನಿಮ್ಮ ಮಗ ಅದು ಭಾಳ ಪ್ರಾಬ್ಲಮ್ ಐತೆ ಅನ್ನತ್ಲೆ ಮತ್ತೇನಾರು ಸಾಲ ಸೂಲ ಮಾಡ್ಕಿಸಿಂದ ಸ್ಟಂಟ್ ಹಾಕಿಸ್ಲೇಬೇಕಾಕತ್ರಿ ಸರ್.
ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಮುತ್ತಪ್ಪ ರೀ.